Mangaluru ಅತ್ತಾವರದ ಗ್ಲೋಬಲ್ ಇನ್ ಸೂಟ್ಸ್ ಹೋಟೆಲ್ ಕಟ್ಟಡದಲ್ಲಿ ಎಚ್‌ಡಿಎಫ್‌ಸಿ ಬ್ಯಾಂಕ್ನ ಶಾಖೆ ಉದ್ಘಾಟನೆಗೊಂಡಿತು. ಬ್ಯಾಂಕ್ ಶಾಖೆಯನ್ನು ಎಸ್ಡಿಸಿಸಿ ಬ್ಯಾಂಕ್ನ ಅಧ್ಯಕ್ಷರಾದ ಡಾಕ್ಟರ್ MN. ರಾಜೇಂದ್ರ ಕುಮಾರ್ ದಾರ ಕತ್ತರಿಸಿ, ದೀಪ ಬೆಳಗಿಸಿ ಉದ್ಘಾಟಿಸಿ ಶುಭ ಕೋರಿದರು. ನಂತರ ಅವರು ಶುಭ ಹಾರೈಕೆಯ ಮಾತುಗಳನ್ನಾಡಿದರು.
ಶಾಖೆ ಪ್ರಾರಂಭ ಆಗಿದೆ. ಇದು ಅತ್ಯಂತ ಬೆಳೆಯುವ ಪ್ರದೇಶ ಆರ್ಥಿಕವಾಗಿ. ಯಾಕೆ ಹೇಳಿದರೆ, ಒಂದು 15 ವರ್ಷದ ಮೊದಲು ಇದು ಯಾವುದೇ ಕಟ್ಟಡ ಇಲ್ಲಿ ಇರಲಿಲ್ಲ. ಇನ್ನು ಮುಂದೆ ಇದೇ ಪ್ರದೇಶದಲ್ಲಿ ಸುಮಾರು 8,000 ಮನೆಗಳು ಹೊಸದಾಗಿ ಬರಲಿಕ್ಕೆ ಒಂದು ಪ್ರಾಜೆಕ್ಟ್ ಇದೆ. ನಿಮಗೆ ಹತ್ತಿರದಲ್ಲೇ ನಿಮಗೆ ಅವರಿಂದ ಠೇವಣಾತಿಯನ್ನು ಪಡ್ಕೊಳ್ಬೋದು, ಅವರಿಗೆ ಬೇಕಾದಂಥ ಸಾಲವನ್ನು ಕೊಡ್ಬೋದು. 8,000 ಮನೆ ಹೊಸದಾಗಿ ಬರ್ತಾ ಇದೆ. ನೀವು ಕೊಡೋದಾದರೆ ಪ್ರೊಜೆಕ್ಟ್ ಲೋನು ಅವರಿಗೂ ಕೊಡ್ಬೋದು. ಸುಮಾರು 640 ಕೋಟಿಯ ಪ್ರಾಜೆಕ್ಟ್ ಅದು. ಈಗಾಗಲೇ ಅದರ ಎಲ್ಲ ಲೈಸೆನ್ಸ್ನ ಪ್ರಕ್ರಿಯೆಗಳು ಮುಗಿದಿದೆ. ಹಾಗಾಗಿ ಇಲ್ಲಿ ನೀವು ಪ್ರಾರಂಭ ಮಾಡಿದಂಥ ಇವತ್ತಿನ ಶಾಖೆ ಅತ್ಯಂತ ವೇಗವಾಗಿ ಬೆಳೆಯಲಿ, ಎಲ್ಲರಿಗೆ ಜನಸೇವೆಗೆ ಉಪಯೋಗ ಆಗಲಿ, ಅತಿ ಹೆಚ್ಚು ಲಾಭ ಮಾಡುವ ಶಾಖೆ ಮಂಗಳೂರಿನಲ್ಲಿ ಆಗಲಿ ಅಂತ ನಾನು ದೇವರಲ್ಲಿ ಬೇಡ್ತೇನೆ. ಮ್ಯಾನೇಜರ್ ಮಾತಾಡಿ.
ಬ್ಯಾಂಕ್ ಪ್ರಬಂಧಕರಿಗೆ ನಿರಕು ಠೇವಣಿಯ ಚೆಕ್ ಅನ್ನು ಹಸ್ತಾಂತರಿಸಲಾಯಿತು. ಚೆಕ್ ಸ್ವೀಕರಿಸಿದ ಪ್ರಬಂಧಕರು ಕೃತಜ್ಞತೆ ಸಲ್ಲಿಸಿ ಮಾತನಾಡಿದರು.
On behalf of HDFC Bank, ಇದು ನಮ್ಮದು ಆ್ಯಕ್ಚುಲಿ ಇದೀಗ 15th branch in Mangalore. ಇದು 10,788ನೇ branch in pan India. So ನಮ್ಮದೇ ಕಸ್ಟಮರ್ ಸರ್ವಿಸ್ is ನಮ್ಮದು ಬೇಸ್ ಮೋಟಿವ್. ಸೊ ಅದರಿಂದಾಗಿ ನಾವು ಎಲ್ಲ ನಿಮ್ಮ ಸಪೋರ್ಟಿಂದಾಗಿ ಸಹ ನಾವು ಮುಂದುವರಿತಿದ್ದೆ. ಹಾಗೆ ನಿಮ್ಮ ಇನ್ ಫ್ಯೂಚರ್ ಸಹ ನಿಮ್ಮದು ಸಪೋರ್ಟ್ ಬೇಕು ಅಂತೇಳಿ ನಮ್ಮದು.
ಬಳಿಕ ಡಾಕ್ಟರ್ ಎಂ.ಎನ್. ರಾಜೇಂದ್ರ ಕುಮಾರ್ ಅವರು ನೂತನ ಗ್ಲೋಬಲ್ ಇನ್ ಸೂಟ್ಸ್ನ ವಿಶೇಷತೆಗಳ ಬಗ್ಗೆ ಬೆಳಕು ಚೆಲ್ಲಿದರು. ರಾಜೇಂದ್ರ ಕುಮಾರ್ ಅವರ ಪುತ್ರ ಮೇಘರಾಜ್ ಆರ್ ಜೈನ್ ಉಪಸ್ಥಿತರಿದ್ದರು.
ಕೆಳಮಾಡಿ ಮತ್ತು ಮೊದಲನೇ ಮಹಡಿಯಲ್ಲಿ HDFCನ ಶಾಖೆ ಉದ್ಘಾಟನೆ ಆಗಿದೆ. ಅದರ ಜೊತೆಗೆ ಇವತ್ತು 3 ಮತ್ತು 4ನೇ ಮಹಡಿಯಲ್ಲಿ ಗ್ಲೋಬಲ್ ಇನ್ ಆ್ಯಂಡ್ ಸೂಟ್ಸ್ ಅನ್ನುವಂಥ ಒಂದು ವಸತಿ ವ್ಯವಸ್ಥೆಯನ್ನು ನಾವು ಮಾಡಿದ್ದೇವೆ. ಇವತ್ತು ಉದ್ಘಾಟನೆ ಮಾಡಿದ್ದೇವೆ. ಅದರಲ್ಲಿ ಸುಮಾರು 29 ರೂಮ್ ಇದೆ. ಅದರಲ್ಲಿ ಡಬಲ್ ರೂಮ್, ಸಿಂಗಲ್ ರೂಮ್ ಮತ್ತು ಸೂಟ್ ರೂಮ್ ಹೇಳಿ ಮೂರು ಮೂರು ಥರದ ವ್ಯವಸ್ಥೆಯೊಂದಿಗೆ ಇವತ್ತು ಅದನ್ನು ಇಲ್ಲಿ ಪ್ರಾರಂಭ ಮಾಡಿದ್ದೇವೆ. ಗ್ಲೋಬಲ್ ಇನ್ ಆ್ಯಂಡ್ ಸೂಟ್ಸ್ ಅನ್ನುವ ಹೆಸರಿನಲ್ಲಿ ಈ ವಸತಿ ಸಂಸ್ಥೆಯನ್ನು ಇದರಲ್ಲಿ ನಡೆಸ್ತಾ ಇದ್ದೇವೆ. ನಿಮ್ಮೆಲ್ಲರ ಸಹಕಾರವನ್ನು ಅಪೇಕ್ಷೆ ಮಾಡ್ತಾ ಇದ್ದೇನೆ. ಯಾಕೆಂದರೆ ನಿಮ್ಮ ಪ್ರಚಾರದ ಮೂಲಕ ಈ ಹೋಟೆಲ್ನಲ್ಲಿ ಯಾವಾಗಲೂ ರೂಮ್ ಫುಲ್ ಆಗಬೇಕು, ನಿಮ್ಮ ಸಹಕಾರ ಅದಕ್ಕೆ ಬೇಕು ಅನ್ನುವಂಥದ್ದನ್ನು ನಾನು ಕೇಳಿಕೊಳ್ತಾ ಇದ್ದೇನೆ. ಎಲ್ಲ ಥರದ ಅವರಿಗೆ ಇಲ್ಲಿ ವಸತಿಗೆ ಬರುವವರಿಗೆ ಎಲ್ಲ ಥರದ ತಿಂಡಿ, ಊಟ ಎಲ್ಲ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಆದ್ದರಿಂದ ಮತ್ತು ಅವರಿಗೆ ಇಲ್ಲಿಂದಲೇ ಈ ಫ್ಲೋರು, ಕೆಳಗಿನ ಫ್ಲೋರ್ನಿಂದಲೇ ಮೇಲಕ್ಕೆ ರೂಮ್ನಲ್ಲಿ ಹೋಗಲಿಕ್ಕೆ ಲಿಫ್ಟಿನ ವ್ಯವಸ್ಥೆಯನ್ನು ಕೂಡ ಮಾಡಿದ್ದೇವೆ. ಅಂದರೆ ಮಳೆ ಬರ್ತದೆ ಕಾರಿನಿಂದ ಇಳಿಯುವಾಗ ಅನ್ನುವಂಥ ಯಾವುದೇ ತೊಂದರೆ ಇಲ್ಲ. ಎಲ್ಲ ವ್ಯವಸ್ಥೆಯನ್ನು ನಾವು ಮಾಡಿದ್ದೇವೆ. ತಾವು ದಯವಿಟ್ಟು ಇದಕ್ಕೆ ಸ್ವಲ್ಪ ಪ್ರಚಾರವನ್ನು ನಮಗೆ ಕೊಡಬೇಕು.